ಜನತೆಯಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಸುಮಾರು ಎಂಟು ಬಾರಿ ಸೋತಿರುವವರಿಂದ ನಮ್ಮ ಶಾಸಕರ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಎಂದು ಮಾಜಿ ಸಚಿವ ಬಿ ಶಿವರಾಂ ವಿರುದ್ಧ ಬಿಜೆಪಿ ತಾಲೂಕು ಅಧ್ಯಕ್ಷ ಸಂಜಯ್ ಕೌರಿ ತೀವ್ರ ವಾಗ್ದಾಳಿ ನಡೆಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಡೀ ರಾಜ್ಯದಲ್ಲಿ ಎಚ್ ಡಿ ದೇವೇಗೌಡರನ್ನು ಹಿರಿಯ ರಾಜಕಾರಣಿ ಎಂದು ಕರೆಯಲು ಅರ್ಥವಿದೆ. ಆದರೆ ಸತತ ಎಂಟು ಬಾರಿ ಜನತೆಯಿಂದ ತಿರಸ್ಕಾರ ಪಟ್ಟಿರುವ ಇವರಿಗೆ ನಮ್ಮ ಶಾಸಕರ ಹಾಗೂ ಅವರ ಅಭಿವೃದ್ಧಿ ವಿಚಾರದಲ್ಲಿ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲ. ನೂರ ಇಪ್ಪತ್ತೇಳು ಕೋಟಿ ಕೆಪಿಟಿಸಿಎಲ್ಗೆ ತಂದಿರುವ ಅನುದಾನ ನನ್ನ ಪರಿಶ್ರಮ ಎಂದು ಜನತೆಯನ್ನು ದಿಕ್ಕು ತಪ್ಪಿಸುವ ಕೆಲಸಕ್ಕಾಗಿ ಮುಂದಾಗಿದ್ದಾರೆ. ಈ ಅನುದಾನವನ್ನು ನಮ್ಮ ಶಾಸಕರೇ ತಂದಿರುವುದಕ್ಕೆ ನಮ್ಮಲ್ಲಿ ದಾಖಲೆಗಳಿವೆ. ಈಗಾಗಲೇ ಎಲ್ಲ ಹೋಬಳಿಗಳಲ್ಲಿ ಸಣ್ಣ ಪುಟ್ಟ ಕಾಮಗಾರಿಗಳು ಆಗುತ್ತಿರುವುದನ್ನು ಕಂಡು ಬಿ ಶಿವರಾಂ ಅವರ ಕಣ್ಣಿಗೆ ಬಿದ್ದು ಕಣ್ಣು ಕುಕ್ಕುವಂತೆ ಕಾಮಗಾರಿ ಆಗಿರುವುದರಿಂದ ಇದನ್ನು ಸಹಿಸದೆ ಅವರು ಶಾಸಕರ ಮೇಲೆ ಇಲ್ಲ ಸಲ್ಲದ ಸುಳ್ಳು ಹೇಳುತ್ತಿದ್ದಾರೆ. ಇನ್ನು ಅರಣ್ಯ ಇಲಾಖೆಯವರು ಇಟಿಎಫ್ ಕಚೇರಿಗೆ ಕಾಮಗಾರಿಯನ್ನು ತಂದಿದ್ದು ನಮ್ಮ ಶಾಸಕರು. ಆದರೆ ಅಲ್ಲಿ ಕಳಪೆ ಕಾಮಗಾರಿ ಆಗುತ್ತಿದ್ದ ಹಿನ್ನೆಲೆಯಲ್ಲಿ ಆ ಕಾಮಗಾರಿಯನ್ನು ಬೆಳೆಗಾರರು ಹಾಗೂ ರೈತ ಸಂಘದವರು, ಗ್ರಾಮಸ್ಥರು ಸೇರಿ ಆ ಕೆಲಸ ತಡೆ ಹಿಡಿದಿದ್ದು, ಇದರಲ್ಲಿ ಶಾಸಕರ ಪಾತ್ರ ಇಲ್ಲ. ಅವರದೇ ಸರ್ಕಾರದ ಸಚಿವರು ಗುಣಮಟ್ಟದ ಕಾಮಗಾರಿ ಇಲ್ಲದಿದ್ದರೆ ಅದನ್ನು ನಿಲ್ಲಿಸುವಂತೆ ಸೂಚಿಸಿರುವುದಕ್ಕೆ ನಮ್ಮಲ್ಲಿ ದಾಖಲೆಗಳಿವೆ. ನಮ್ಮ ಶಾಸಕರು ಶಾಸಕರಾಗುವ ಮೊದಲು ಬಿಜೆಪಿ ಜಿಲ್ಲಾಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಅವರದೇ ಸರ್ಕಾರ ಇದ್ದರೂ ಸಹ ರೈತರ ಮತ್ತು ಈ ಭಾಗದ ಸಮಸ್ಯೆಗಳನ್ನು ಕುರಿತು ಹೋರಾಟ ಮಾಡಿದ್ದಕ್ಕೆ ದಾಖಲೆ ಇವೆ. ಇನ್ನು ಆನೆಗಳ ದಾಳಿಯಿಂದ ಹೆಚ್ಚು ಸಾವು ನೋವುಗಳಾದ ಸಂದರ್ಭದಲ್ಲಿ ತಕ್ಷಣಕ್ಕೆ ಸ್ಪಂದಿಸಿದ ಶಾಸಕರ ಬಗ್ಗೆ ಸಾರ್ವಜನಿಕರ ಬಳಿ ಒಳ್ಳೆಯ ಅಭಿಪ್ರಾಯ ಇರುವುದರಿಂದ ಇದನ್ನು ಸಹಿಸಲಾಗದ ನಿಮಗೆ ಸುಳ್ಳು ಮಾಹಿತಿ ಕೊಡುತ್ತಿದ್ದೀರಾ. ನೀವು ಎಷ್ಟು ಬಾರಿ ಆನೆ ದಾಳಿಯಿಂದ ಸತ್ತವರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದೀರಾ, ಎಷ್ಟು ಬಾರಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀರಾ ಎಂದ ಅವರು, ಇನ್ನು ನೀವು ಸೋತ ಬಳಿಕ ನಿಮ್ಮ ಗಣಸಿ ಹಾಗೂ ಅರಸೀಕೆರೆ ಕ್ಷೇತ್ರದಲ್ಲಿ ನಿಮ್ಮ ಅಭಿವೃದ್ಧಿ ಏನು? ನಿಮಗೆ ನಿಜವಾಗಿ ನೈತಿಕತೆ ಇದ್ದರೆ ಅಭಿವೃದ್ಧಿಗೆ ಹಣವನ್ನು ಕೊಡಿಸಲು ನಿಮಗೆ ತಾಕತ್ತಿದೆಯೇ? ಸುಮ್ಮನೆ ನಮ್ಮ ಶಾಸಕರ ವಿರುದ್ಧ ಆರೋಪಗಳನ್ನು ಮಾಡುತ್ತಿರುವ ನಿಮಗೆ ಇಲ್ಲಿ ಯಾರೂ ಸಹ ಕಿವಿ ಕೊಡುವುದಿಲ್ಲ. ಮೊದಲು ನಿಮ್ಮ ಪಕ್ಷದಲ್ಲಿ ಆಗುತ್ತಿರುವ ಕಿತ್ತಾಟಗಳನ್ನು ಬಗೆಹರಿಸಿ. ಈಗಾಗಲೇ ನಿಮ್ಮ ಪಕ್ಷವನ್ನು ಎರಡು ಗುಂಪುಗಳಾಗಿ ಮಾಡಿರುವ ನಿಮಗೆ ನಮ್ಮ ಪಕ್ಷದ ವಿರುದ್ಧ ಮಾತನಾಡಲು ನೈತಿಕತೆ ಹಕ್ಕಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಪರ್ವತಯ್ಯ ಮಾತನಾಡಿ, ನೀವು ನಮ್ಮ ಶಾಸಕರ ಬಗ್ಗೆ ಮಾತನಾಡಿ, ಇಲ್ಲಿ ಯಾರನ್ನೂ ಮೆಚ್ಚಿಸಲು ಸಾಧ್ಯವಿಲ್ಲ. ಶಾಸಕರು ಜನಪರ ಕೆಲಸ ಮಾಡುತ್ತಿದ್ದಾರೆ. ಈಗ ನಮ್ಮ ಬಳಿ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ. ಶಾಸಕ ಸುರೇಶ್ ಅವರು ಅಲ್ಪ ಸ್ವಲ್ಪ ಅನುದಾನಗಳನ್ನು ತಂದು ಕೆಲಸ ಮಾಡುತ್ತಿದ್ದಾರೆ. ಇನ್ನು ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಸಚಿವರ ಬಳಿ ಕೇಳಿದ್ದೀರಾ ಎಂದರು. ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೋಟೆ ಶ್ರೀನಿವಾಸ್ ಮಾತನಾಡಿ, ಬೇಲೂರು ಪುರಸಭೆಯಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದಿರುವ ನಿಮಗೆ ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಸಾಧನೆ ಶೂನ್ಯ. ನಿಮ್ಮದೇ ಸರ್ಕಾರ, ಪುರಸಭೆಯಲ್ಲಿ ನಿಮ್ಮದೇ ಆಡಳಿತ ಇದ್ದರೂ ಸಹ ತಾಲೂಕಿನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಕೇವಲ ಓಡಾಡುವ ಮನೋಭಾವವನ್ನು ಬಿಟ್ಟರೆ ಇನ್ನು ಯಾವುದೇ ಅಭಿವೃದ್ಧಿ ಇಲ್ಲ. ಬಿ ಶಿವರಾಮ್ ಅವರ ಕೇವಲ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡುವ ಮೂಲಕ ಸ್ವಪಕ್ಷವನ್ನೇ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ. ಇನ್ನು ಶಾಸಕರು ಅಭಿವೃದ್ಧಿಗೆ ಎಲ್ಲಿಯೂ ಅಡ್ಡಗಾಲು ಹಾಕಿಲ್ಲ. ನಿಮ್ಮ ಹೆಸರಿನಲ್ಲಿ ಯಾವುದಾದರೂ ಅಭಿವೃದ್ಧಿ ಕೆಲಸಕ್ಕೆ ಮನ್ನಣೆ ಬರೆದಿದ್ದರೆ ತೋರಿಸಿ ಎಂದು ಸವಾಲು ಹಾಕಿದರು.
ಬಿಟ್ಟು ಒಂದು ಸ್ವಲ್ಪ ದಿವಸ ರೆಸ್ಟ್ ಮಾಡಿ. ರೆಸ್ಟ್ ಮಾಡೋಕ್ಕಾಗಲಿ ಜನ ನಿಮ್ ರೆಸ್ಟಿಗೆ ಬಿಟ್ಬಿಟ್ಟಿದ್ದಾರೆ. ಯಾಕೆ ಸುಮ್ ಸುಮ್ಮನೆ ಮಧ್ಯೆ ಮಧ್ಯದಲ್ಲಿ ಬಂದು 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 ಅವ್ರಿಗೆ ಏನೋ ತೊಂದರೆ ಕೊಡ್ತೀರಿ? ಅವ್ರು ಏನೋ ಮಾಡ್ತಿದ್ದಾರೆ. ಏನು ನಮ್ಮ ನಮ್ಮ ಪಕ್ಷ ಇಲ್ದೇನೆ ಇಷ್ಟೊಂದು ಕೆಲಸ ಮಾಡ್ತಕ್ಕಂಥ ಹುಲ್ಲಹಳ್ಳಿ ಸುರೇಶ್ ಅವರು ಅಕಸ್ಮಾತ್ ನಮ್ಮ ಪಕ್ಷ ಇದ್ದಿದ್ರೆ ಇನ್ಯಾವ ಮಟ್ಟದ ಅಭಿವೃದ್ಧಿ ಆಗ್ತದೆ ಅನ್ನೋದನ್ನ ಜನ ತೀರ್ಮಾನ ಮಾಡ್ತಾರೆ. ನೀವು ನಾವೆಲ್ಲ ತೀರ್ಮಾನ ಮಾಡ್ಬೇಕಾಗಿರೋದು. ಅನ್ಯತಾ ಭಾವಿಸ್ಬೇಡಿ. ಮುಂದೂ ಕೂಡ ನಮ್ಮದೇ ಸರ್ಕಾರ ಬರ್ತದೆ. ಹುಲ್ಲಹಳ್ಳಿ ಸುರೇಶ್ ಅವರು ಮತ್ತೆ ಎಮ್ ಎಲ್ ಎ ಆಗ್ತಾರೆ, ಮಂತ್ರಿ ಆಗ್ತಾರೆ, ಹೆಚ್ಚಿನ ಅಭಿವೃದ್ಧಿಯನ್ನ ಈ ತಾಲೂಕಿನ ಅಭಿವೃದ್ಧಿ ಪಥ ಕೊಂಡೊಯ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ. ದಯವಿಟ್ಟು ಮತ್ತೊಂದು ಸತಿ ನೀವು ಈ ರೀತಿ ಕಾಲಹರಣ ಮಾಡುವಂಥ ಪತ್ರಿಕಾ ಮಾಧ್ಯಮಗಳನ್ನ ನಿಲ್ಲಿಸಿ, ನೀವು ರೆಸ್ಟ್ ಮಾಡಿ ಮನೆಯಲ್ಲಿ ಸ್ವಲ್ಪ ದಿವಸ, ಏನು ತಪ್ಪೇನಾಗಲ್ಲ. ಯಾರ ಮನೆ ಆಸ್ತಿ ಅಲ್ಲ ಇದು ತಾಲೂಕು. ದಯವಿಟ್ಟು ಮಾಡಿ ಅಂತೇಳಿ ನಾನು ಮನವಿ ಮಾಡ್ತೀನಿ. ಪತ್ರಿಕಾ ಸಂದರ್ಶನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ನನ್ನ ಬಲಬದಿ ನಾನು ಪರ್ವತಯ್ಯ, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ, ಮಾಜಿ ರಾಜ್ಯ ಎಸ್ ಸಿ ಮೋರ್ಚಾ ಕಾರ್ಯದರ್ಶಿ. ನನ್ನ ಬಲಬದಿಯಲ್ಲಿ ಕೂತಕ್ಕಂಥ ಮಧ್ಯದಲ್ಲಿ ಮೊನ್ನೆ ತಾಲೂಕು ಅಧ್ಯಕ್ಷರು ಸಂಜಯ್ ಕೌರಿ ಅವರು, ಅವರ ಬಲಬದಿಯಲ್ಲಿ ನಮ್ಮ ಪಕ್ಷದ ತಾಲೂಕು ಉಪ ಉಪಾಧ್ಯಕ್ಷರು, ಮಾಜಿ ನಗರಾಧ್ಯಕ್ಷರು, ಅವರು ಪ್ರಧಾನ ಕಾರ್ಯದರ್ಶಿ ನಗರ, ಇವರು ರಾಜ್ಯ ಪರಿಷತ್ ಸದಸ್ಯರು ಮತ್ತು ಮಾಜಿ ಬೇಲೂರು ಅಭಿವೃದ್ಧಿ ಪ್ರಾಧಿಕಾರ ರಾಘವೇಂದ್ರ ಅಂತ, ಇವರು ಸೀನಣ್ಣ.
ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷ ವಿನಯ್, ನಗರ ಕಾರ್ಯದರ್ಶಿ ರಾಘವೇಂದ್ರ ಹಾಜರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.